ಊಟ ಮಾಡದಿದ್ದರೆ ಆರೋಗ್ಯ ಕೆಡುತ್ತದೆ ಮಕ್ಕಳ ಕಥೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಆದಿತ್ಯ ಎಂಬ ಮುದ್ದಾದ ಹುಡುಗನಿದ್ದ. ಅವನು ತುಂಬಾ ತುಂಟ, ಯಾವಾಗಲೂ ಆಟವಾಡಲು ಇಷ್ಟಪಡುತ್ತಿದ್ದ. ಆದರೆ ಒಂದು ದೊಡ್ಡ ಕೆಟ್ಟ ಅಭ್ಯಾಸವಿತ್ತು, ಅದು ಅವನು ಊಟ ಮಾಡೋದನ್ನು ತುಂಬಾ ಆಲಸ್ಯಪಟ್ಟು ಬಿಡುತ್ತಿದ್ದ. ಅವನ ಅಮ್ಮ ಪ್ರತಿದಿನವೂ ಹೇಳುತ್ತಿದ್ದಳು, ಆದಿತ್ಯ, ಮೊದಲು ಊಟ ಮಾಡು ಮಗ, ನಂತರ ಆಟ. ಆದರೆ ಆದಿತ್ಯ ಯಾವಾಗಲೂ ಹೇಳುತ್ತಿದ್ದ, ಅಮ್ಮ, ನನಗೆ ಹಸಿವಿಲ್ಲ, ನಾನು ನಂತರ ತಿನ್ನುತ್ತೇನೆ. ಹಾಗೆ ಹೇಳಿ ಹೊರಗೆ ಹೋಗಿ ಆಟವಾಡುತ್ತಿರುತ್ತಿದ್ದ. ಒಂದು ದಿನ ಬೆಳಿಗ್ಗೆ ಅಮ್ಮ ರುಚಿಯಾದ ಇಡ್ಲಿ ಸಾಂಬಾರ್ ಮಾಡಿದ್ದಳು. ಆದರೆ ಆದಿತ್ಯ, ನನಗೆ ಈಗ ಬೇಡ ಅಮ್ಮ, ನಾನು ಮೊದಲೇ ಕ್ರಿಕೆಟ್ ಆಡುತ್ತೇನೆ ಎಂದು ಹೇಳಿ ಓಡಿಹೋದ. ಮಧ್ಯಾಹ್ನ ಅಮ್ಮ ತಿಂಡಿಯನ್ನು ತಯಾರಿಸಿ ಮತ್ತೆ ಕರೆದಳು. ಆದರೆ ಆದಿತ್ಯ ಮತ್ತೆ ನಂತರ ತಿನ್ನುತ್ತೇನೆ ಎಂದು ಹೇಳಿ ಸ್ನೇಹಿತರ ಜೊತೆಗೆ ಆಟ ಆಡುತ್ತಲೇ ಇದ್ದ. ಸಂಜೆಯಾದಾಗ ಆದಿತ್ಯ ತುಂಬಾ ದಣಿದ, ಹಸಿವಿನಿಂದ ಹೊಟ್ಟೆನೋವು ಶುರುವಾಯಿತು. ಅವನ ತಲೆ ಸುತ್ತಿತು. ಮನೆಗೆ ಬಂದು ಅಳುತ್ತಾ ಹೇಳಿದ, ಅಮ್ಮ, ನನಗೆ ತುಂಬಾ ಹೊಟ್ಟೆನೋವು ಆಗುತ್ತಿದೆ. ಅಮ್ಮ ತಕ್ಷಣ ಅವನನ್ನು ಮಲಗಿಸಿ ನೀರು ಕೊಟ್ಟಳು. ಆಕೆ ಕೇಳಿದಳು, ಇಗೋ ನೋಡು ಆದಿತ್ಯ, ನೀನು ದಿನಪೂರ್ತಿ ಏನೂ ತಿನ್ನಲಿಲ್ಲ. ನೀನು ದಿನಪೂರ್ತಿ ಆಟಕ್ಕೆ ಹೋದರೂ ಶಕ್ತಿ ಇರೋದಿಲ್ಲ. ಊಟ ಮಾಡದೇ ಇದ್ದರೆ ದೇಹಕ್ಕೆ ಬಲ ಸಿಗೋದಿಲ್ಲ, ಆರೋಗ್ಯ ಕೆಡುತ್ತದೆ. ಆದಿತ್ಯ ಕಣ್ಣೀರನ್ನು ಕೈಯಿಂದ ಒರೆಸಿಕೊಂಡು ಕೇಳಿದ, ಅಮ್ಮ, ನಿಜವಾಗಿಯೂ ಊಟ ಮಾಡದೇ ಇದ್ದರೆ ಅಷ್ಟು ಕಷ್ಟವಾಗುತ್ತದೆ ಏನಮ್ಮ? ಅಮ್ಮ ನಗುತ್ತಾ ಹೇಳಿದಳು, ಹೌದು ಮಗ, ಊಟ ನಮ್ಮ ದೇಹಕ್ಕೆ ಇಂಧನ ಇದ್ದ ಹಾಗೆ. ಕಾರಿಗೆ ಪೆಟ್ರೋಲ್ ಬೇಕಾದ ಹಾಗೆ ನಮಗೆ ಊಟ ಬೇಕು. ನೀನು ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇದ್ದರೆ ದೇಹ ಬಲಹೀನವಾಗುತ್ತದೆ. ರೋಗಗಳು ನಮ್ಮ ದೇಹವನ್ನು ಮನೆಯಾಗಿ ಮಾಡಿಕೊಳ್ಳುತ್ತವೆ. ಆಗ ನಾವು ಆರೋಗ್ಯದಿಂದ ಇರಲು ಸಾಧ್ಯವಾಗುವುದಿಲ್ಲ. ಆ ರಾತ್ರಿ ಆದಿತ್ಯನು ಅಮ್ಮ ಮಾಡಿದ ರುಚಿಯಾದ ಕಿಚ್ಚಡಿಯನ್ನು ತಿಂದನು. ಬೆಳಿಗ್ಗೆ ಎದ್ದಾಗ ಅವನ ಶಕ್ತಿ ಹಿಂತಿರುಗಿತ್ತು. ಅವನು ನಗುತ ಹೇಳಿದ, ಅಮ್ಮ, ಈಗ ನನಗೆ ಚೆನ್ನಾಗಿದೆ, ನಾನು ಆರಾಮಾಗಿ ಇದ್ದೇನೆ. ಇಂದಿನಿಂದ ನಾನು ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತೇನೆ ಎಂದನು. ಅಮ್ಮ ಸಂತೋಷದಿಂದ ಅವನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡಿದಳು. ಅಂದಿನಿಂದ ಆದಿತ್ಯ ದಿನಕ್ಕೆ ಮೂರು ಬಾರಿ ಸರಿಯಾಗಿ ಊಟ ಮಾಡುತ್ತಿದ್ದ. ಶಾಲೆಗೆ ಹೋಗುವ ಮುಂಚೆ ಹಾಲು, ಮಧ್ಯಾಹ್ನ ಅಮ್ಮ ಪ್ಯಾಕ್ ಮಾಡಿದ ಅನ್ನ ಸಾರು, ಸಂಜೆ ಹಣ್ಣು ತಿನ್ನುತ್ತಿದ್ದ. ಅವನು ಆರೋಗ್ಯವಂತನಾಗಿ ಆಟದಲ್ಲೂ ಓದಲೂ ಚುರುಕಾಗಿದ್ದ. ಒಂದು ದಿನ ಅವನ ಸ್ನೇಹಿತರು ಅವನನ್ನು ಕೇಳಿದರು, ಆದಿತ್ಯ, ನೀನು ಇಷ್ಟು ಬಲವಾಗಿ ಹೇಗಾದೆ? ಅವನು ನಗುತ್ತ ಹೇಳಿದ, ಊಟ ಮಾಡಿದರೆ ದೇಹ ಬಲವಾಗುತ್ತದೆ. ಊಟ ಮಾಡದಿದ್ದರೆ ಆರೋಗ್ಯ ಕೆಡುತ್ತದೆ. ಅಮ್ಮನ ಮಾತು ಕೇಳುವುದು ಬಹಳ ಮುಖ್ಯ. ಅವನ ಮಾತು ಕೇಳಿ ಎಲ್ಲ ಮಕ್ಕಳು ಸಹ ಸಮಯಕ್ಕೆ ಸರಿಯಾಗಿ ಊಟ ಮಾಡಲು ಪ್ರಾರಂಭಿಸಿದರು. ಹಳ್ಳಿಯ ಎಲ್ಲ ಮಕ್ಕಳು ಚುರುಕು, ಆರೋಗ್ಯವಂತರಾದರು. ಅಮ್ಮಂದಿರೆಲ್ಲ ಸಂತೋಷಪಟ್ಟರು. ನೀತಿ: ಊಟ ಮಾಡದೇ ಇದ್ದರೆ ಆರೋಗ್ಯ ಕೆಡುತ್ತದೆ. ಸಮಯಕ್ಕೆ ಸರಿಯಾಗಿ ಪೌಷ್ಟಿಕ ಆಹಾರ ತಿನ್ನುವುದು ನಮ್ಮ ದೇಹ ಮತ್ತು ಮನಸ್ಸಿನ ಬಲಕ್ಕಾಗಿ ಅತ್ಯಂತ ಅಗತ್ಯ.